ನಮಸ್ಕಾರ. ರಾಬರ್ಟ್ ಕಿಯೋಸಾಕಿ ಅವರ Rich Dad Poor Dad ಪುಸ್ತಕದ ಬಗ್ಗೆ ನಾವು ತುಂಬಾ ಕೇಳಿದಿವಿ ಅಲ್ವಾ?
ಹ್ಮ್ ಹೌದು ಹೌದು, ತುಂಬಾ ಫೇಮಸ್ ಪುಸ್ತಕ ಅದು.
ಇವತ್ತು ನಾವು ಪ್ರಕಾಶ್ ನಾರಾಯಣ್, ಮಾಹಿತಿ ತಾಣ ಮತ್ತೆ ರೋರಿಂಗ್ ಕ್ರಿಯೇಷನ್ಸ್ ಫಿಲ್ಮ್ಸ್ ಅವರ ವಿಶ್ಲೇಷಣೆಗಳನ್ನು ನೋಡ್ತಾ ಈ ಪುಸ್ತಕದ ಅಂದ್ರೆ ಅದರ ನಿಜವಾದ ಸಾರ ಏನು, ಮುಖ್ಯ ಹಣಕಾಸು ಪಾಠಗಳು ಯಾವುವು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಒಳ್ಳೆ ಐಡಿಯಾ.
ನಮ್ಮ ಉದ್ದೇಶ ಈ ಮೂಲಗಳಿಂದ ಸಿಕ್ಕಿರೋ ಒಳನೋಟಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋದು.
ಹ್ಮ್ ಖಂಡಿತ.
ಹಾಗಿದ್ರೆ ಶುರು ಮಾಡೋಣ? ಈ ಪುಸ್ತಕದ ಮುಖ್ಯ ಕಥೆನೇ ಲೇಖಕರ ಇಬ್ರು ತಂದೆಯರು.
ಹ್ಮ್. ಹ್ಮ್
ಒಬ್ರು ಓದಿದ್ರು, ಒಳ್ಳೆ ಹುದ್ದೆಲಿದ್ರು, ಆದರೆ ಯಾವಾಗ್ಲೂ ದುಡ್ಡಿನ ಚಿಂತೆ.
ಹ್ಮ್ ಹ್ಮ್
ಅವರೇ ಬಡ ತಂದೆ. ಇನ್ನೊಬ್ರು ಅಷ್ಟೇನೂ ಓದಿಲ್ಲ, ಆದರೆ ದೊಡ್ಡ ಶ್ರೀಮಂತರು.
ಹ್ಮ್
ಅವರೇ ಶ್ರೀಮಂತ ತಂದೆ.
ಹೌದು, ಇಬ್ಬರ ಯೋಚನಾ ಲಹರಿ, ದುಡ್ಡಿನ ಬಗ್ಗೆ ಅವರ ನಿಲುವು ಪೂರ್ತಿ ಬೇರೆ ಬೇರೆ.
ಅದೇ ಅದೇ ಇಂಟ್ರೆಸ್ಟಿಂಗ್ ಅಲ್ವಾ?
ನಿಜ.
ಇಲ್ಲಿ ಗಮನಿಸಬೇಕಾದ್ದು ಏನು ಅಂದ್ರೆ, ಬಡ ತಂದೆ ಏನ್ ಹೇಳ್ತಿದ್ರು, ಚೆನ್ನಾಗಿ ಓದು, ಒಳ್ಳೆ ಸಂಬಳದ ಕೆಲ್ಸ ಪಡ್ಕೋ, ಸೇಫ್ ಆಗಿರು ಅಂತ.
ಹ್ಮ್. ಹ್ಮ್ ಹ್ಮ್.
ಇದು ಒಂಥರ ಸಾಂಪ್ರದಾಯಿಕ ದಾರಿ. ಹೌದು, ನಮ್ಗೆಲ್ಲ ಹೆಚ್ಚಾಗಿ ಇದನ್ನೇ ಹೇಳ್ಕೊಟ್ಟಿರ್ತಾರೆ.
ಕರೆಕ್ಟ್. ಆದ್ರೆ ಶ್ರೀಮಂತ ತಂದೆಯ ಸಲಹೆ ಬೇರೆನೇ ಇತ್ತು. ದುಡ್ಡಿಗೋಸ್ಕರ ನಿನ್ ದುಡಿಬೇಡ, ದುಡ್ಡೇ ನಿನ್ಗೋಸ್ಕರ ದುಡಿಯೋ ಹಾಗೆ ಮಾಡು ಅಂತ.
ಓ, ಅಂದ್ರೆ ಹೇಗೆ?
ಅಂದ್ರೆ ಆಸ್ತಿಗಳನ್ನ ಗಳಿಸು, ಹೂಡಿಕೆ ಮಾಡು ಅಂತ. ಮುಖ್ಯವಾಗಿ ಸಂಬಳಕ್ಕೆ ದುಡಿಯೋದಕ್ಕೂ ಸಂಪತ್ತು ಸೃಷ್ಟಿಸೋದಕ್ಕೂ ಇರೋ ವ್ಯತ್ಯಾಸವನ್ನ ಅವರು ತೋರಿಸ್ತಾರೆ.
ಹಾ, ಅಂದ್ರೆ ದುಡ್ಡು ಮಾಡಕ್ಕೆ ಬರೀ ಜಾಸ್ತಿ ಸಂಬಳ ಇದ್ರೆ ಸಾಲ್ದು, ಆ ದುಡ್ಡನ್ನ ಹೇಗೆ ನಿಭಾಯಿಸ್ತೀವಿ, ಅದು ಹೇಗೆ ನಮಗಾಗೆ ದುಡಿಯುತ್ತೆ ಅನ್ನೋದು ಮುಖ್ಯ ಅಲ್ವಾ?
ಎಕ್ಸಾಕ್ಟ್ಲಿ.
ಇದನ್ನೇ ಪ್ಯಾಸಿವ್ ಇನ್ಕಮ್ ಅಥವಾ ನಿಷ್ಕ್ರಿಯ ಆದಾಯ ಅಂತಾರಲ್ಲ?
ಹೌದು, ಅದೇ. ಈ ಪ್ಯಾಸಿವ್ ಇನ್ಕಮ್ ಬೇಕು ಅಂದ್ರೆ ಮೊದಲು ಆಸ್ತಿ ಅಂದ್ರೆ ಏನು, ಬಾಧ್ಯತೆ ಅಂದ್ರೆ ಏನು ಅಂತ ಆ ವ್ಯತ್ಯಾಸವನ್ನ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು.
ಸರಿ.
ಸರಳವಾಗಿ ಹೇಳೋದಾದ್ರೆ, ಆಸ್ತಿ ಅಂದ್ರೆ ನಿಮ್ ಜೇಬಿಗೆ ದುಡ್ಡು ತಂದ್ಕೊಡೋದು. ಬಾಧ್ಯತೆ ಅಂದ್ರೆ ನಿಮ್ ಜೇಬಿಂದ ದುಡ್ಡನ್ನ ಖರ್ಚು ಮಾಡಿಸೋದು.
ಓಕೆ, ಉದಾಹರಣೆಗೆ?
ಈಗ ಒಂದು ಮನೆ ಇದೆ, ಅದು ಬಾಡಿಗೆ ತಂದ್ಕೊಡ್ತಾ ಇದ್ರೆ ಅದು ನಿಮ್ಗೆ ಆಸ್ತಿ.
ಹಾ.
ಅದೇ ಮನೆಗೆ ನೀವೇ ಪ್ರತಿ ತಿಂಗಳು ಇ ಎಂ ಐ ಕಟ್ತಾ ಇದ್ರೆ ಮತ್ತೆ ಅದರಿಂದ ಬೇರೆ ಆದಾಯ ಬರ್ತಾ ಇಲ್ಲ ಅಂದ್ರೆ ಅದು ಒಂದು ರೀತಿ ಹೊಣೆ ಅಥವಾ ಬಾಧ್ಯತೆ ಆಗುತ್ತೆ. ಪ್ರಕಾಶ್ ನಾರಾಯಣ್ ಅವರ ಲೇಖನದಲ್ಲೂ ಇದನ್ನೇ ಹೈಲೈಟ್ ಮಾಡಿರೋದು.
ಇದು ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಯಾಕಂದ್ರೆ ನಾವೆಷ್ಟೋ ಸಲ ಮನೆ, ಕಾರು ಎಲ್ಲವನ್ನೂ ಆಸ್ತಿ ಅನ್ಕೊಂಡ್ಬಿಡ್ತೀವಿ.
ಹೌದು, ಅದು ಹೇಗೆ ಆದಾಯ ತರುತ್ತೆ ಅನ್ನೋದ್ರ ಮೇಲೆ ನಿಂತಿದೆ.
ಸರಿ, ಹಾಗಿದ್ರೆ ಆದಾಯ ಗಳಿಸೋ ದಾರಿಲಿ ಬೇರೆ ಬೇರೆ ವಿಧಗಳಿವೆಯಾ? ಪುಸ್ತಕದಲ್ಲಿ ಕ್ಯಾಶ್ ಫ್ಲೋ ಕ್ವಾಡ್ರಂಟ್ ಅಂತ ಏನೋ ಹೇಳಿದ್ದಾರಂತೆ.
ಹೌದು, ಕ್ಯಾಶ್ ಫ್ಲೋ ಕ್ವಾಡ್ರಂಟ್. ಕಿಯೋಸಾಕಿ ಅವರು ಆದಾಯ ಗಳಿಸೋರನ್ನ ನಾಲ್ಕು ಗುಂಪಾಗಿ ವಿಂಗಡಿಸ್ತಾರೆ.
ಹಾ. ನಾಲ್ಕು ಗುಂಪು.
ಹೌದು, ಇ, ಎಸ್, ಬಿ ಮತ್ತೆ I. E ಅಂದ್ರೆ ಎಂಪ್ಲಾಯಿ, ನೌಕರರು. ಎಸ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಡ್ ಅಥವಾ ಸ್ಮಾಲ್ ಬಿಸ್ನೆಸ್ ಓನರ್, ಅಂದ್ರೆ ಸ್ವಂತ ಉದ್ಯೋಗ ಮಾಡೋರು, ಡಾಕ್ಟರ್, ಲಾಯರ್ ಥರ.
ಓಕೆ.
ಬಿ ಅಂದ್ರೆ ಬಿಗ್ ಬಿಸ್ನೆಸ್ ಓನರ್, ದೊಡ್ಡ ವ್ಯಾಪಾರ ಮಾಲೀಕರು, ಯಾರು ಒಂದು ಸಿಸ್ಟಮ್ ಕಟ್ಟಿರ್ತಾರೋ ಅವರು. ಮತ್ತೆ ಐ ಅಂದ್ರೆ ಇನ್ವೆಸ್ಟರ್, ಹೂಡಿಕೆದಾರರು.
ಇ ಎಸ್ ಬಿ ಐ. ಸರಿ, ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ?
ಮುಖ್ಯವಾಗಿ ಇ ಮತ್ತು ಎಸ್ ವರ್ಗದವರು ತಮ್ಮ ಸಮಯ ಕೊಟ್ಟು ಸ್ವತಃ ಕೆಲಸ ಮಾಡಿ ದುಡಿತಾರೆ. ಅವರ ಆದಾಯ ಅವರ ಶ್ರಮದ ಮೇಲೆ ನಿಂತಿರುತ್ತೆ.
ಹ್ಮ್ ಆಕ್ಟಿವ್ ಇನ್ಕಮ್ ಇದ್ದ ಹಾಗೆ.
ಕರೆಕ್ಟ್. ಆದ್ರೆ ಬಿ ಮತ್ತು ಐ ವರ್ಗದವರು, ಅವರು ಸಿಸ್ಟಮ್ಗಳನ್ನ ಅಥವಾ ಬೇರೆಯವರ ಸಮಯ, ಶ್ರಮವನ್ನ ಬಳಸ್ತಾರೆ. ಅಥವಾ ಐ ವರ್ಗದವರಾದ್ರೆ ದುಡ್ಡನ್ನೇ ದುಡಿಯೋಕ್ ಹಚ್ಚಿರ್ತಾರೆ ಹೂಡಿಕೆ ಮಾಡಿ.
ಓ.
ಹಾಗಾಗಿ ನಿಜವಾದ ಆರ್ಥಿಕ ಸ್ವಾತಂತ್ರ್ಯ ಅಂದ್ರೆ ಫೈನಾನ್ಷಿಯಲ್ ಫ್ರೀಡಮ್, ಅದು ಹೆಚ್ಚಾಗಿ ಬಿ ಮತ್ತು ಐ ಕ್ವಾಡ್ರೆಂಟ್ನಲ್ಲಿ ಇರೋರ್ಗೆ ಸಿಗೋ ಸಾಧ್ಯತೆ ಜಾಸ್ತಿ ಅಂತ ಪುಸ್ತಕ ಹೇಳುತ್ತೆ.
ಹಾಗಾದ್ರೆ ಬಿ ಅಥವಾ ಐ ಆಗೋದು ಅಷ್ಟು ಸುಲಭನಾ? ಎಲ್ರಿಗೂ ಸಾಧ್ಯವಾ? ಇದಕ್ಕೇನಾದ್ರೂ ವಿಶೇಷ ತಿಳುವಳಿಕೆ ಬೇಕಲ್ಲ?
ಖಂಡಿತ ಬೇಕು. ಅದನ್ನೇ ಹಣಕಾಸು ಐಕ್ಯೂ ಅಥವಾ ಫೈನಾನ್ಷಿಯಲ್ ಐಕ್ಯೂ ಅಂತ ಕರೆಯೋದು.
ಹಾ, ಫೈನಾನ್ಷಿಯಲ್ ಐಕ್ಯೂ.
ಇದು ಬರೀ ಲೆಕ್ಕ ಬರೆಯೋದು, ಅಕೌಂಟಿಂಗ್ ಅಲ್ಲ, ಅದಕ್ಕಿಂತ ಹೆಚ್ಚು. ಅಂದ್ರೆ ಹೂಡಿಕೆಯ ತಂತ್ರಗಳು ಗೊತ್ತಿರ್ಬೇಕು, ಮಾರುಕಟ್ಟೆ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳುವಳಿಕೆ ಇರ್ಬೇಕು, ತೆರಿಗೆ ಕಾನೂನುಗಳ ಬಗ್ಗೆ ಅರಿವಿರ್ಬೇಕು.
ಮತ್ತೆ?
ಮಾಡೋದು ಅನ್ನೋ ಜಾಣ್ಮೆ.
ಸಾಲ ಬಳಸಿ ಲಾಭ ಮಾಡೋದಾ? ನಾವು ಸಾಲ ಅಂದ್ರೆ ಕೆಟ್ಟದ್ದು ಅನ್ಕೊಂಡಿದೀವಿ.
ಅಲ್ಲ ಅಲ್ಲ, ಇಲ್ಲೂ ವ್ಯತ್ಯಾಸ ಇದೆ. ಉತ್ತಮ ಸಾಲ, ಕೆಟ್ಟ ಸಾಲ ಅಂತ.
ಓಕೆ.
ಆಸ್ತಿಗಳನ್ನ ಕೊಳ್ಳೋಕೆ, ಅಂದ್ರೆ ಆದಾಯ ತರುವಂಥದ್ದಕ್ಕೆ ಬಳಸೋ ಸಾಲ ಉತ್ತಮ ಸಾಲ. ಉದಾಹರಣೆಗೆ ಬಾಡಿಗೆ ಬರೋ ಮನೆ ಕಟ್ಟೋಕೆ ಲೋನ್ ತಗೊಂಡ್ರೆ.
ಸರಿ.
ಆದ್ರೆ ಮೌಲ್ಯ ಕಳೆಕೊಳ್ಳೋ ವಸ್ತುಗಳಿಗೆ, ಈಗ ಒಂದು ಹೊಸ ಫ್ಯಾನ್ಸಿ ಕಾರ್ ತಗೊಳ್ಳೋಕೆ ಅಥವಾ ಬರೀ ಖರ್ಚು ಮಾಡೋಕೆ ತಗೊಳ್ಳೋ ಸಾಲ ಕೆಟ್ಟ ಸಾಲ. ಮಾಹಿತಿ ತಾಣದ ಲೇಖನದಲ್ಲಿ ಇದನ್ನ ಚೆನ್ನಾಗಿ ವಿವರಿಸಿದ್ದಾರೆ.
ಓಕೆ ಓಕೆ ಇದು ಕ್ಲಿಯರ್ ಆಯಿತು. ಇದ್ರ ಜೊತೆಗೆ ರಿಸ್ಕ್ ತಗೊಳ್ಳೋ ಬಗ್ಗೆ ಏನ್ ಹೇಳುತ್ತೆ ಪುಸ್ತಕ? ಸ್ವಲ್ಪ ಭಯ ಆಗುತ್ತಲ್ಲ ರಿಸ್ಕ್ ಅಂದ್ರೆ? ರೋರಿಂಗ್ ಕ್ರಿಯೇಷನ್ಸ್ ವಿಶ್ಲೇಷಣೆಯಲ್ಲಿ ಇದ್ರ ಬಗ್ಗೆ ಏನಾದ್ರೂ ಇದೆಯಾ?
ಹೌದು, ಖಂಡಿತ ಇದೆ. ಪುಸ್ತಕ ರಿಸ್ಕ್ ತಗೊಳ್ಳಿ ಅಂತ ಹೇಳತ್ತೆ, ಆದ್ರೆ ಅದು ಲೆಕ್ಕಾಚಾರದ ರಿಸ್ಕ್ ಆಗಿರ್ಬೇಕು.
ಅಂದ್ರೆ?
ಅಂದ್ರೆ ಸುಮ್ನೆ ಧುಮುಕೋದಲ್ಲ. ನೋ ರಿಸ್ಕ್ ನೋ ಗೇನ್ ಅನ್ನೋದು ನಿಜಾನೇ. ಆದ್ರೆ ರಿಸ್ಕ್ ತಗೊಳ್ಳೋ ಮುಂಚೆ ವಿಷಯ ತಿಳ್ಕೋಬೇಕು, ರಿಸರ್ಚ್ ಮಾಡಬೇಕು.
ಹಾ.
ರೋರಿಂಗ್ ಕ್ರಿಯೇಷನ್ಸ್ ಲೇಖನದಲ್ಲೂ ಇದನ್ನೇ ಹೇಳಿದ್ದಾರೆ. ಸಣ್ಣದಾಗಿ ಶುರು ಮಾಡಿ, ತಪ್ಪುಗಳಿಂದ ಸೋಲುಗಳಿಂದ ಪಾಠ ಕಲಿತು ಮುಂದೆ ಹೋಗ್ಬೇಕು ಅನ್ನೋದ್ರ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ.
ಅಂದ್ರೆ ಸೋಲು ಕೂಡ ಒಂದು ಪಾಠ ಅಂತ ತಗೋಬೇಕು.
ಖಂಡಿತ, ಸೋಲಿಗೆ ಹೆದರಬಾರ್ದು.
ಅದ್ರ ಜೊತೆಗೆ ಪುಸ್ತಕದಲ್ಲಿ ಇನ್ನೂ ಕೆಲವು ಪ್ರಾಕ್ಟಿಕಲ್ ಸಲಹೆಗಳಿವೆ.
ಏನವು?
ಖರ್ಚುಗಳ ಮೇಲೆ ಹಿಡಿತ ಇಟ್ಕೊಳ್ಳೋದು, ಉಳಿತಾಯ ಮಾಡಿ ಅದನ್ನ ಹೂಡಿಕೆ ಮಾಡೋದು, ನೆಗೆಟಿವ್ ಆಗಿ ಯೋಚನೆ ಮಾಡೋರ ಸಹವಾಸ ಬಿಡೋದು.
ಹೌದು, ಅದು ಮುಖ್ಯ.
ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮೇಲೆ ನಾವು ಹೂಡಿಕೆ ಮಾಡ್ಕೊಳ್ಳೋದು, ಅಂದ್ರೆ ನಮ್ಮ ಜ್ಞಾನ, ನಮ್ಮ ಕೌಶಲ್ಯಗಳನ್ನ ಹೆಚ್ಚಿಸ್ಕೊಳ್ಳೋದು. Invest in yourself.
Correct. ಹಾಗಾದ್ರೆ ಒಟ್ಟಾರೆಯಾಗಿ ಈ ಪುಸ್ತಕ ಮತ್ತು ಅದರ ವಿಶ್ಲೇಷಣೆಗಳ ಮುಖ್ಯ ಸಂದೇಶ ಏನು ಅಂತ ಹೇಳ್ಬೋದು?
ಮುಖ್ಯವಾಗಿ ಇದು ನಮ್ಮ ಯೋಚನಾ ಕ್ರಮವನ್ನೇ ಚೇಂಜ್ ಮಾಡೋಕೆ ಪ್ರೇರೇಪಿಸುತ್ತೆ. ಬರೀ ತಿಂಗಳ ಸಂಬಳಕ್ಕೆ ಕಾಯೋ ಮನಸ್ಥಿತಿಯಿಂದ ಹೊರಗೆ ಬಂದು ಹಣಕಾಸಿನ ಅರಿವು, ಅಂದ್ರೆ ಫೈನಾನ್ಷಿಯಲ್ ಲಿಟ್ರಸಿ, ಅದನ್ನ ಬೆಳೆಸ್ಕೊಳ್ಳಿ ಅಂತ ಹೇಳುತ್ತೆ.
ಹ್ಮ್
ಆಮೇಲೆ ಆಸ್ತಿಗಳನ್ನ ಸೃಷ್ಟಿಸಿ ಹೂಡಿಕೆಗಳ ಮೂಲಕ ಸಂಪತ್ತನ್ನ ಬೆಳೆಸೋದ್ ಹೇಗೆ ಅನ್ನೋ ದಾರಿಯನ್ನ ತೋರಿಸುತ್ತೆ. ಹಣಕಾಸು ಶಿಕ್ಷಣ ಅನ್ನೋದು ಪ್ರತಿಯೊಬ್ಬನಿಗೂ ಎಷ್ಟು ಮುಖ್ಯ ಅನ್ನೋದನ್ನ ಮತ್ತೆ ಮತ್ತೆ ಒತ್ತಿ ಹೇಳುತ್ತೆ.
ಪುಸ್ತಕದ ಒಂದು ಲೈನ್ ತುಂಬಾ ಫೇಮಸ್ ಅಲ್ವಾ? ಶ್ರೀಮಂತರು ದುಡ್ಡಿಗೋಸ್ಕರ ಕೆಲಸ ಮಾಡಲ್ಲ, ದುಡ್ಡೇ ಅವರಿಗೋಸ್ಕರ ಕೆಲಸ ಮಾಡುತ್ತೆ.
ಹೌದು, ಅದೇ ಅದ್ರ ತಿರುಳು.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಪ್ರಶ್ನೆ ಮೂಡುತ್ತೆ.
ಹೇಳಿ.
ನಮ್ಮ ಶಾಲೆ ಕಾಲೇಜ್ಗಳಲ್ಲಿ ನಮಗೆ ಸಿಗೋ ಶಿಕ್ಷಣಕ್ಕೂ ಈ ಪುಸ್ತಕದಲ್ಲಿ ಹೇಳೋ ಥರದ ಹಣಕಾಸು ಬುದ್ಧಿವಂತಿಕೆಗೂ, ಅಂದ್ರೆ ಪ್ರಾಕ್ಟಿಕಲ್ ನಾಲೆಜ್ಗೂ ಎಷ್ಟು ಗ್ಯಾಪ್ ಇದೆ ಅನ್ಸುತ್ತೆ?
ಹ್ಮ್ ದೊಡ್ಡ ಗ್ಯಾಪ್ ಇದೆ ಅನ್ಸುತ್ತೆ ಅಲ್ವಾ?
ಹೌದು. ಹಾಗಿದ್ರೆ ಈ ಗ್ಯಾಪ್ ತುಂಬಿಕೊಳ್ಳಕ್ಕೆ ಪ್ರತಿಯೊಬ್ಬರೂ ವೈಯಕ್ತಿಕವಾಗಿ ಏನ್ ಮಾಡ್ಬೋದು?
ಇದು ಇದು ಯೋಚನೆ ಮಾಡಬೇಕಾದ ವಿಷಯ. ಬಹುಶಃ ಈ ಥರದ ಪುಸ್ತಕಗಳನ್ನ ಓದೋದು, ಚರ್ಚೆ ಮಾಡೋದು, ತಜ್ಞರ ಸಲಹೆ ಪಡೆಯೋದು ಒಂದು ಆರಂಭ ಇರಬಹುದು.
ಖಂಡಿತ. ಇದನ್ನ ನಮ್ಮ ಕೇಳುಗರು ಯೋಚಿಸ್ಲಿ ಅಂತ ಬಿಡೋಣ.